ಇದು ಬಿಗ್ ಬಾಸ್ ಈಗ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಆರಂಭವಾಗಲಿದೆ ನೀವು ಹೊರಭಿಸಲು ಇಚ್ಛಿಸುವ ಮೊದಲ ಸದಸ್ಯರ ಹೆಸರನ್ನು ಸೂಕ್ತ ಕಾರಣಗಳೊಂದಿಗೆ ಈ ಕೂಡಲೇ ತಿಳಿಸಿ ಬಿಗ್ ಬಾಸ್ ನಾನು ನಮ್ಮ ಅತ್ತೆನ ನಾಮಿನೇಟ್ ಮಾಡಕ್ ಇಷ್ಟಪಡ್ತೀನಿ ಬಿಗ್ ಬಾಸ್ ಅತ್ತೆನ ಯಾಕೆ ನಾಮಿನೇಟ್ ಮಾಡ್ತೀನಿ ಅಂತಂದ್ರೆ ಬೆಳಿಗ್ಗೆ ಸಂಜೆವರೆಗೂ ಅವರು ಕೇಳ್ ಕೇಳಿದ್ ಕೇಳಿ ಕೇಳಿದ್ದು ರುಚಿ ರುಚಿಯಾಗಿ ನಾನು ಮಾಡ್ಕೊಡ್ತಾನೆ ಇರ್ಬೇಕು ಬಿಗ್ ಬಾಸ್ ನಾನು ಹೋಟೆಲ್ ಅಲ್ಲಿ ಒಂಥರ ಸರ್ವರ್ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಬಿಗ್ ಬಾಸ್ ನನ್ನನ್ನ ನಾನು ಒಂದ್ ಅರ್ಧ ಗಂಟೆ ರೆಸ್ಟ್ ಮಾಡೋಣ ಅಂತ ಬಿಟ್ಟು ಬಂದ್ ಮಲ್ಕೊಂಡ್ರೆ ಆಗ್ಲೇ ಅವ್ರ ಮಗನ್ಗೆ ಫೋನ್ ಮಾಡಿ ಹೇಳ್ತಾರೆ ಬಿಗ್ ಬಾಸ್ ಫಸ್ಟ್ ನಮ್ಮತ್ತೆನ ನಾಮಿನೇಟ್ ಮಾಡ್ತೀನಿ ಬಿಗ್ ಬಾಸ್ ಆಮೇಲೆ ಅದ್ ಅತ್ತೆ ಮಗನ ನಾಮಿನೇಟ್ ಮಾಡ್ತೀನಿ ಬಿಗ್ ಬಾಸ್ ನಮ್ಮ ಅತ್ತೆ ಮಗ ಯಾಕೆ ಅಂತಂದ್ರೆ ಅವ್ರಮ್ಮ ಏನ್ ಹೇಳ್ತಾರೋ ಅದಕ್ಕೆಲ್ಲ ಹೂ ಹೂ ಅಂತ ತಲೆ ಆಡಿಸ್ತಾರೆ ಬಿಗ್ ಬಾಸ್ ಏನು ಅಂತಾನು ಯೋಚನೆನೂ ಮಾಡಲ್ಲ ನನ್ನನ್ನು ಕೇಳಲ್ಲ ತಪ್ಪದು ಸರಿಯಾದ ನೋಡೋದು ಇಲ್ಲ ಬೇಕಾ ಅಮ್ಮ ಏನ್ ಹೇಳ್ತಾರ ಅವಾಗ ಅವ್ರು ಕೇಳ್ಕೊಂಡ್ ನನ್ನ ಹತ್ರ ಯಾವಾಗೂ ಜಗಳ ಮಾಡ್ತಾರೆ ಬೇಕೋಸ್ ಅದಕ್ಕೆ ನಮ್ಮ ಮತ್ತೆ ಮಗುನೂ ನಮ್ಮ ಇದ್ರೆ ನೇರವಾಗಿ ನಾಮಿನೇಟ್ ಮಾಡ್ತಾರು ನಮ್ಮ ಅತ್ತೆ ನಾಲ್ಕು ಅಂದ್ರೆ ಅತ್ತೆ ಮಗನ್ ಎಂಟು ಅಂತೀನಿ ಆದಮೇಲೆ ಆದ್ಮೇಲೆ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಆಗ್ಬೇಕಂದ್ರೆ ಈರುಳ್ಳಿ ಬಿಟ್ಟು ಬೇರೆ ಯಾರು ನಮ್ಮನ್ನು ಅಳಿಸಿರಬಾರ್ದು ಅಷ್ಟು ಸ್ಟ್ರಾಂಗ್ ಆಗ್ಬೇಕು ಅಲ್ಲೇ ಇಡ್ರ ಅಲ್ಲೇ ಬಹುಮಾನ ಇದು ನಮ್ಮ ಅಕ್ಕಂಗಿಯರಿಗೆ ಮಾತ್ರ ಹೇಳ್ತಿದ್ದೀನಿ ನಮ್ಮ ಅಣ್ಣಂದಿರಿಗೆ ಏನೂ ಇಲ್ಲ ಬಯಸ್ಕೊಂಡ್ ಅಷ್ಟೇ ಕೆಲಸ ನಿಮಗೆ ಮತ್ತೆ ಆಸ್ಪತ್ರೆಗೆ ಹೋದ್ರಲ್ಲ ಏನಂದ್ರು ಡಾಕ್ಟ್ರು ಅಯ್ಯೋ ಏನಿಲ್ಲ ಕಣೆ ಹ ಶುಗರ್ ಜಾಸ್ತಿ ಆಗೈತಂತೆ ಹ್ಮ್ ಏನೇ ಶುಗರ್ ಜಾಸ್ತಿ ಆಗಿದ್ರು ಬಾಯಿ ರುಚಿ ಮಾತ್ರ ಮಾಡಲ್ವಲ್ಲ ನೀವು ಚಿಕನ್ ಗೊಜ್ಜು ಮಾಡಿ ಅನ್ನ ಮಾಡಿ ಮುದ್ದೆ ಮಾಡಿ ನೋಡ್ಸನಾ ಪ್ರಪಂಚದಲ್ಲಿ ಯಾರ ಹತ್ರ ಬೇಕಾದ್ರು ನೀನ್ ತಟ್ಟೆ ಚೊಂಬು ಪಕೆಟ್ಟು ಲೋಟ ಇಡ್ಕೋಬಹುದು ಆದ್ರೆ ಈ ಅತ್ತೆ ಹತ್ರ ಮಾತ್ರ ಇಡ್ಕೋಳಕ್ ಆಗಲ್ಲ ತಿಳ್ಕೊ ಅದ್ ಯಾರ ಆಗಲ್ಲ ಆಗಲ್ಲೇ ನೀವ್ ಹೋಗ್ಬೇಕಾದ್ರೆ ನೀವೇ ಇಡ್ಕೊಂಡ್ ಹೋಗ್ಬೇಕು ಅದ್ಯಾಕತ್ತೆ ಎಲ್ಲಾ ಬ್ಲೌಸ್ ಪೀಸ್ ಎತ್ಕೊಂಡು ಹೋಗ್ ನೋಡ್ತಾ ಇದ್ರಲ್ಲ ಅಯ್ಯೋ ಈ ಸೀರೆಗೆ ಬ್ಲೌಸ್ ಇರ್ಲಿಲ್ಲ ಅದಕ್ಕೆ ಯಾವ್ದಾರ ಮ್ಯಾಚ್ ಅಂತ ನೋಡ್ತೀನಿ ಒಂದು ಮ್ಯಾಚೇ ಆಗ್ತಾ ಇಲ್ಲ ಕೊಡೋರ್ ಕೊಡ್ತಾರ ಕಣಮ್ಮ ಅರ್ಶನ ಕುಂಕುಮ ಕಾರ್ದು ಅರ್ಶನ ಕುಂಕುಮ ಕೊಡದ ಕೊಡೋರ್ ಕೊಡ್ತಾರೆ ನಿಮ್ ಹತ್ರ ಯಾವ್ ಸೀರೆ ಐತೆ ಯಾವ್ ಕಲರ್ ಬ್ಲೌಸ್ ಪೀಸ್ ಅಂತ ಕೇಳ್ತಾನೆ ಕೊಡ್ಬೇಕು ಯಾವ್ದೋ ಒಂದ್ ಕೊಟ್ಬಿಡ್ತಾರೆ ಚೆನ್ನಾಗಿರೋ ಬ್ಲೌಸ್ ಪೀಸ್ ಆಚೆ ಹೋಗಿ ಇವಾಗ ಬಂದೆ ನೋಡಿದ್ರೆ ಅಡ್ಗೆ ಏನೂ ಇಲ್ಲ ಈಗ ಅಡ್ಗೆ ಮಾಡ್ಕೊಂಡ್ ತಿನ್ಬೇಕಂದ್ರೆ ಒನ್ ಅವರ್ ಬೇಕು ಆರ್ಡರ್ ಮಾಡೇ ತರ್ಸ್ಕೊಡ್ತೀನಿ ಆರ್ಡರ್ ಮಾಡಿ ತರ್ಸಿದ್ರೆ ದುಡ್ಡು ವೇಸ್ಟ್ ಆಗುತ್ತೆ ಮನೇಲಿ ಅಡ್ಗೆ ಮಾಡಿದ್ರೆ ದುಡ್ಡು ಉಳಿಯುತ್ತೆ ಮನೇಲೆ ಮಾಡ್ತೀನಿ ಮನೇಲಿ ಮಾಡಿದ್ರೆ ಅದೇ ಚಪಾತಿ ಅದೇ ದೋಸೆ ಅದೇ ಪಲ್ಯ ತಿನ್ಬೇಕು ಹೊರ್ಗಡೆ ಮಾಡಿದ್ರೆ ನಮ್ ಬಾಯಿಗೆ ಬೇಕಾಗಿದ್ದನ್ನ ಆರ್ಡರ್ ಮಾಡ್ಕೊಂಡ್ ತಗೊಂಬ ತಿನ್ಬೋದು ಆರ್ಡ್ರೇ ಮಾಡ್ತೀನಿ ಮನೇಲಿ ಅಡ್ಗೆ ಮಾಡಿದ್ರೆ ಹೆಲ್ತಿ ಒಳ್ಳೇದು ಆಚೆ ಅಡುಗೆ ಆಚೆ ಆರ್ಡರ್ ಮಾಡಿದ್ರೆ ಹೆಲ್ತಿ ಒಳ್ಳೇದಲ್ಲ ಏನ್ ಮಾಡೋದು ಏನ್ ಮಾಡೋದು ಗೊತ್ತೇ ಆಗ್ತಾ ಇಲ್ಲ ಹೆಂಗೆ ಆರ್ಡರ್ ಮಾಡ್ತರ್ಸ್ಲೋ ಮನೇಲಿ ಮಾಡ್ಲೋ ಆರ್ಡರ್ ಮಾಡ್ತರ್ಸ್ಲೋ ಮನೇಲಿ ಮಾಡ್ಲೋ ಏನ್ ಮಾಡ್ಲಿ ಏನ್ ಮಾಡಲ್ಲ ಆರ್ಡರ್ ಮಾಡ್ಬಿಟ್ಟಿಲ್ಲ